Sir, ನೀವು ಸ್ಯಾಂಡಲ್ವುಡ್, ಟಾಲಿವುಡ್, ಕಾಲಿವುಡ್, ಬಾಲಿವುಡ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಬಿಗ್ಗೆಸ್ಟ್ ಆಫ್ ಬಿಗ್ಗೆಸ್ಟ್ ಹೀರೋಗಳಿಗೆ ಆಕ್ಷನ್ ಡೈರೆಕ್ಷನ್ ಮಾಡಿದ್ದೀರಾ ಸರ್. ಆದರೆ ಅವ್ರನ್ನೆಲ್ಲ ನೋಡಾದ್ಮೇಲೂ ನಮ್ಮ ಕನ್ನಡದ ಹೆಮ್ಮೆಯ ಆಕ್ಷನ್ ಪ್ರಿನ್ಸ್ dhruva sarja ಅವ್ರ ಬಗ್ಗೆ ಇದು ಬೇರೆ ಯಾವ ನಟನಲ್ಲೂ ನನಗೆ ಕಾಣಿಸಲ್ಲ ಅನ್ನುವಂಥ ಒಂದು ಅಂಶ ಅಂದ್ರೆ ಅದೇನು?
ಅದು ಇವಾಗ ಹೇಳ್ತೀನಿ ಧ್ರುವ, ಅದ್ದೂರಿ ಸಿನಿಮಾ ಅದು ನೀವು ಮರ್ತಿದ್ರೆ ನನ್ಗೆ ಗೊತ್ತಿಲ್ಲ. ರಾಜರಾಜೇಶ್ವರಿ ನಗರ ಆರ್ಚ್ ಹತ್ರ ಹಿಂಗ್ ಪಕ್ಕದಲ್ಲಿ ಮೆಟ್ರೋಗೆ ಏನೋ ಒಂದು ಬೋರ್ಡ್ ಹಾಕಿದ್ದಾರೆ, ನೀವು ನಂಬಲ್ಲ.
ಹಾ.
ರನ್ನಿಂಗ್ ಮಾಡೋದು ತುಂಬಾ ರನ್ನಿಂಗ್ ಆಕ್ಷನ್ ಸೀಕ್ವೆನ್ಸ್ ಅದರಲ್ಲಿ ಇಲ್ಲಿ ಮಸಲ್ ಟೇರ್ ಆಗ್ಬಿಟ್ಟಿದ್ದಾನೆ. ಬಟ್ ಅದು ಅವ್ನು ಹೇಳ್ಕೊಂತಲ್ಲ, ನಾನು ಬೈತಾ ಇದ್ದೆ ಅವಾಗ, ಏ ರೆಡಿ ಮಾ ಒನ್ ಮೋರ್ ಏನು ಏನು ಮಾಡ್ತಾ ಇದ್ದ, ಸೈಡಲ್ಲಿ ಹೋಗಿ ಅವಸ್ಕೊಂಡು ಕುತ್ಕೊಂಡು ಅ- ಅದು ಆ ಪೇನ್ ಹಂಗೆ ಅವ್ನು ನುಗ್ಕೊಂಡು ಬಂದು ಮತ್ತೆ ಶಾರ್ಟ್ ನನ್ನ ಹತ್ರ ಏನಿಲ್ಲ, ready sir ready sir ready sir ಅನ್ಕೊಂಡ್ ಬರ್ತಾ ಇದ್ರು. ನಾನು ಅದು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ನಿನ್ನ ಶ್ರಮ ಇವತ್ತು ಇಲ್ಲಿ ಗಂಟ ಕರ್ಕೊಂಬಂದಿದ್ರು, ಒಳ್ಳೇದಾಗ್ಲಿ ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ.
ಅದ್ದೂರಿಲಿ ಅವ್ರು ಹೇಳಿದ್ರು ನಂಗೆ ಇಲ್ಲಿ ಮಸಲ್ ಟೇರ್ ಆಗಿತ್ತು, ಆಮೇಲೆ ಕೂತ್ಕೊಂಡಿದ್ದೆ ಅಂತ. ಅದ್ರದ್ದು ಕಂಟಿನ್ಯೂಷನ್ ವರ್ಷನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಮಿಡಿಯೇಟ್ ಆಗಿ ಬಂದು ಮಾಸ್ಟರ್ ರೆಡಿ ಮಾಸ್ಟರ್ ಅಂತ, ಏ ಮಾಡು ಆಗತ್ತೆ ನಿನಗೆ, ಥಿಯೇಟ್ರಲ್ಲಿ ಜನ ನಿನಗೆ ವಿಸಿಲ್ ಹೊಡೆಯೋದು, ಏನ್ ರವಿ ವರ್ಮನ್ಗೆ ವಿಸಿಲ್ ಹೊಡಿತಾರ ಅಂತಿದ್ರು. Thank you so much master.